ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವಾನಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ವಿಶ್ವಾವಸು ನಾಮ ಸಂವತ್ಸರ ಸಾಧಕರಾದ ಎಲ್ಲರಿಗೂ ವಿಶೇಷವಾದ ಸಾಧನೆಯನ್ನು ಮಾಡಿಸಿ ಅದ್ಭುತ ರೀತಿಯ ಮಂಗಳವನ್ನು ಉಂಟು ಮಾಡಲಿ ಎಂಬುದಾಗಿ ಮಹಾಭಾರತ ಪ್ರ ಪ್ರತಿಪಾದ್ಯರಾದ ಎಲ್ಲ ಋಷಿಗಳು, ಎಲ್ಲ ದೇವತೆಗಳು, ಮಹಾಮಹಾದೇವತೆಗಳು, ಸ್ವಯಂ ವೇದವ್ಯಾಸ, ಭೀಮ, ಅರ್ಜುನ, ನಕುಲ, ಸಹದೇವಾದಿ ದೊಡ್ಡ ದೇವತೆಗಳು, ಸ್ವಯಂ ಕೃಷ್ಣ, ವೇದವ್ಯಾಸ, ಪರಶುರಾಮಾದಿ ರೂಪಗಳಿಂದ ನಮ್ಮೆಲ್ಲರನ್ನು ವಿಶೇಷವಾಗಿ ಹರಿಸಲಿ, ಹಾರೈಸಲಿ ಎಂಬುದಾಗಿ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಒಂದೆರಡು ಮಾತುಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ನಿನ್ನೆಯ ದಿನ ಮುದ್ಗಲ ಋಷಿಗಳ ಒಂದು ಸುಂದರವಾದ ಕಥೆಯನ್ನು ಹೇಳುವ ಮುಖಾಂತರ ವೇದವ್ಯಾಸ ದೇವರು ಧರ್ಮರಾಜನಿಗೆ ಅನ್ನದಾನದ ಮಹತ್ವವನ್ನು ತಿಳಿಸಿಕೊಟ್ಟರು. ಧರ್ಮಗಳಲ್ಲಿ ಅನ್ನದಾನವೇನಿದೆ, ದಾನವೇನಿದೆ ಬಹಳ ಶ್ರೇಷ್ಠವಾದದ್ದು. ಆ ದಾನಗಳಲ್ಲೂ ಕೂಡ ಅನ್ನದಾನ ಅತ್ಯದ್ಭುತವಾದದ್ದು. ಅನ್ನದಾನ ಅಸೂಯೆ ಪಡದೆ, ಮಾತ್ಸರ್ಯ ಪಡದೆ ಬಂದ ಎಲ್ಲ ಜನರಿಗೂ ಅನ್ನದಾನ ಮಾಡ್ತಾ ಹೋದರೆ ಮನೆಯಲ್ಲಿ ಇರುವ ಧಾನ್ಯ ಅಡಿಗೆ ವೃದ್ಧಿಯಾಗತ್ತೆ, ಸಮೃದ್ಧವಾಗತ್ತೆ ಎಂಬುದಾಗಿ ಮಹಾಭಾರತದಲ್ಲಿ ತಿಳಿಸಿಕೊಟ್ಟರು. ಆ ರೀತಿಯಾಗಿ ಮುದ್ಗಲ ಸಣ್ಣ ಅಕ್ಕಿಯನ್ನು ಸಂಗ್ರಹವನ್ನು ಮಾಡಿಡುವ ಮುದ್ಗಲ ನೂರಾರು ಜನ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕ್ತಾ ಇದ್ದ. ಮಧ್ಯೆ ದೂರ್ವಾಸರು ಬಂದು ತಾವು ಎಲ್ಲವನ್ನೂ ಊಟ ಮಾಡಿ ಉಳಿದ ಅನ್ನವನ್ನೆಲ್ಲ ಮೈಗೆ ಸವರಿಕೊಂಡು ಹೋದರೂ ಕೂಡ ಏನೂ ಬೇಸರಿಕೆ ಇಲ್ಲದೇನೆ ಆರೆಂಟು ಬಾರಿ ಬಂದರೂ ಆರೆಂಟು ಬಾರಿ ಅಷ್ಟೇ ಪ್ರೀತಿಯಿಂದ ಊಟಕ್ಕೆ ಹಾಕಿದಾಗ ಅದನ್ನು ಗಮನಿಸಿದ ದೂರ್ವಾಸರು ಉತ್ತಮವಾದ ಗತಿಯಾಗತ್ತೆ ಅಂತ ಆಶೀರ್ವಾದವನ್ನು ಮಾಡಿ ಈಗ ಹೋಗಿದ್ದಾರೋ ಇಲ್ಲೋ, ದೇವಲೋಕದಿಂದ ವಿಮಾನ ಬಂತು. ಅತ್ಯದ್ಭುತವಾದ ವಿಮಾನ, ಸಕಲ ಸೌಭಾಗ್ಯಗಳು, ಸಕಲ ಸುಖಭೋಗಗಳು ಆ ವಿಮಾನದಲ್ಲಿ ತುಂಬಿಕೊಂಡಿವೆ. ಅಂತಹ ದಿವ್ಯವಾದ ವಿಮಾನ ಬಂತು. ಆ ವಿಮಾನದಲ್ಲಿರುವ ದೇವದೂತ ಬಂದು, ನೀವು ಮಾಡಿದ ಅನ್ನದಾನದ ಮಹಿಮೆಯಿಂದ ಈ ವಿಮಾನ ಬಂದಿದೆ, ನೀವು ವಿಮಾನವನ್ನು ಏರಬೇಕು, ನಾವು ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತೇವೆ, ಇದು ಇಂದ್ರನ ಆಜ್ಞೆಯಾಗಿದೆ, ಆದೇಶವಾಗಿದೆ, ದೇವತೆಗಳ ಆಜ್ಞೆಯಾಗಿದೆ, ಆದೇಶವಾಗಿದೆ ಅಂತ ಹೇಳಿ.
ಸಮುಪಾರೋಹ ಸಂಸಿದ್ಧಿಂ ಪ್ರಾಪ್ತೋಸಿ ಪರಮಾಂ ಮುನೆ, ನೀವು ಮಾಡಿದ ಅದ್ಭುತವಾದ ದಾನಾದಿಗಳಿಂದ ಸಂಸಿದ್ಧಿಯನ್ನು ಪಡೆದಿದ್ದೀರಾ ಅಂತ ಇಷ್ಟು ಹೇಳಿದಾಗ, ತಮೇವಂ ವಾದಿನಂ ಋಷಿರ್ದೇವದೂತ ಮುವಾಚ ಇಚ್ಛಾಮಿ ಭವತಾ ಪ್ರೋಕ್ತಾನ್ ಗುಣಾನ್ ಸ್ವರ್ಗ ನಿವಾಸಿನಾಂ. ಅಲ್ಲೋ ಮಹಾರಾಯ, ಸ್ವರ್ಗಕ್ಕೆ ಬಾ ಅಂತೇನೋ ನೀನು ಕರೆದೀಯಾ, ವಿಮಾನ ಕ ತೆಗೆದುಕೊಂಡು ಬಂದಿದ್ದೀಯಾ, ನಾನು ಬರ್ತೇನೆ. ಆದರೆ ಆ ಸ್ವರ್ಗದಲ್ಲಿ ಏನು ಗುಣಗಳಿವೆ, ಸ್ವರ್ಗದಲ್ಲಿ ಇರುವ ಜೀವರಾಶಿಗಳಲ್ಲಿ ಏನು ಅದ್ಭುತವಾದ ಗುಣಗಳಿವೆ, ಅದನ್ನೆಲ್ಲವನ್ನು ನಾನು ಕೇಳಬೇಕು ಅಂತ ಅಪೇಕ್ಷೆವಿದೆ, ಆದ್ದರಿಂದ ನನಗೆ ಹೇಳ್ತೀಯಾ ಅಂತ ಹೇಳಿದಾಗ ದೇವದೂತ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮಹರ್ಷೇ ಅಕಾರ್ಯ ಬುದ್ಧಿಸ್ತಂ ಯಸ್ವರ್ಗ ಸುಖಮುತ್ತಮಂ ಸಂಪ್ರಾಪ್ತಂ ಪ್ರತಿ ಪ್ರತಿಪತ್ತವ್ಯಂ ವಿಮರ್ಶಸ್ಯ ಬುಧೋ ಯಥಾ. ಹೇ ಋಷಿ, ಏನಪ್ಪ ನೀನು ತಲೆಯಲ್ಲಿಟ್ಟಿದ್ದೀಯಾ? ಏನು ಸ್ವರ್ಗದಲ್ಲಿ ಸ್ವರ್ಗ ಬೇಕು ಅಂತ ಲಕ್ಷ ಕೋಟಿ ಜನರು ತಾವು ಹರಿಸಿ ಹಾರೈಸಿ ಹಂಬಲಿಸಿ ಸ್ವರ್ಗಕ್ಕೆ ಓಡಿ ಬರ್ತಾರೆ, ನಾನಾ ವಿಧವಾದ ಕರ್ಮಗಳನ್ನು ಮಾಡಿ ಬರ್ತಾರೆ. ಅಂಥದ್ರೊಳಗೆ ಸ್ವರ್ಗದೊಳಗೆ ಏನಿದೆ ಅಂತ ಕೇಳ್ತಾ ಇದ್ದೀರಲ್ಲೋ ಮಹಾರಾಯ. ನಾ ತಪ್ತ ತಪಸೋ ಪುಂಸಃ ನಾ ಅಮಹ ಯಜ್ಞಯಾಜಿನಃ ನಾನೃತ ನಾಸ್ತಿಕಶ್ಚೈವ ಯತ್ರ ಗಚ್ಚಂತಿ ಮುದ್ಗಲ. ಹೇ ಮುದ್ಗಲ ಋಷಿಗಳೇ ಕೇಳಿಲ್ಲಿ, ಯಾರು ತಪಸ್ಸು ಮಾಡಿಲ್ಲ ಅವರಿಗೆ ಸ್ವರ್ಗ ಸಿಗೋದಿಲ್ಲ, ಮಹಾಮಹಾ ಯಜ್ಞಗಳನ್ನು ಯಾರು ಮಾಡಿಲ್ಲ ಅವರಿಗೆ ಸ್ವರ್ಗ ಸಿಗೋದಿಲ್ಲ, ಯಾರು ಸುಳ್ಳೇ ಮಾತನಾಡಿಲ್ಲ, ಸುಳ್ಳನ್ನೇ ಮಾತನಾಡಿದ್ದಾರೆ, ಸತ್ಯವನ್ನೇ ಮಾತಾಡಿಲ್ಲ ಅವರಿಗೆ ಸ್ವರ್ಗ ಸಿಗೋದಿಲ್ಲ, ಇದು ನಿಶ್ಚಿತ. ಅಂತಹ ಅಪೂರ್ವವಾಗಿರ್ತಕ್ಕಂಥದ್ದು ಸ್ವರ್ಗ. ಧರ್ಮಾತ್ಮಾನಃ, ತಮ್ಮ ಜೀವನ ನರನಾಡಿಗಳಲ್ಲಿ ಧರ್ಮವನ್ನು ರೂಢಿಸಿಕೊಂಡವರಿಗೆ ಸ್ವರ್ಗ ಉಂಟು. ಜಿತಾತ್ಮಾನಃ, ತನ್ನನ್ನು ತಾನು ಗೆದ್ದವನಿಗೆ ಸ್ವರ್ಗ ಉಂಟು. ಶಾಂತಾಹ, ದೇವರಲ್ಲಿ ಮನಸ್ಸಿಟ್ಟವನಿಗೆ ಸ್ವರ್ಗ ಉಂಟು. ದಾಂತಾಹ, ನಿಗ್ರಹವುಳ್ಳವನಿಗೆ ಸ್ವರ್ಗ ಉಂಟು. ವಿಮತ್ಸರಾಹ, ಮಾತ್ಸರ್ಯ ಪಾಡದ ವ್ಯಕ್ತಿಗೆ ಅದ್ಭುತವಾದ ಸ್ವರ್ಗವಿದೆ. ಧನ ದಾನ ಧರ್ಮ ರಥಃ ಪುಂಸಾಹ, ಯಾರು ದಾನ ಧರ್ಮಗಳಲ್ಲಿ ಚೆನ್ನಾಗಿ ತನ್ನನ್ನು ತಾನು ರೂಢಿಸಿಕೊಂಡಿದ್ದಾನೆ ಅಂತಹ ಮಹಾತ್ಮರಿಗೆ ಸ್ವರ್ಗ ಸಿಗತ್ತೆ. ತತ್ರ ಗಚ್ಚಂತಿ ಧರ್ಮಾಗ್ರಂ ಕೃತ್ವ ಶಮದಮಾತ್ಮಕಂ, ಶಮ ಮತ್ತು ದಮ ಎನ್ನುವಂಥ ದೊಡ್ಡದಾದ ಧರ್ಮಾಗ್ರಗಳನ್ನು ತಮ್ಮಲ್ಲಿ ರೂಢಿಸಿಕೊಂಡವರಿಗೆ ಸ್ವರ್ಗದೊಳಗೂ ಕೂಡ ಉನ್ನತ ಮಟ್ಟವನ್ನು ಪಡೆಯುತ್ತಾರೆ. ತ್ರಯಸ್ತ್ರಿಂಶತ್ ಸಹಸ್ರಾಣಿ ಯೋಜನಾನಿ ಹಿರಣ್ಮಯಃ ಮೇರುಃ ಪರ್ವತರಾಡ್ಯತ್ರ ದೇವೋದ್ಯಾನಾನಿ ಮುದ್ಗಲ. ಮೇರು ಪರ್ವತ ಗೊತ್ತಲ್ವಾ? ಮೇರು ಪರ್ವತ ಹೀಗೆ ಇದೆ, ತೆಳಗೆ ಏನಂತಾರೆ ಉಲ್ಟಾ ಇದೆ, ಎಲ್ಲ ಬೆಟ್ಟ ತೆಳಗೆ ವಿಸ್ತಾರವಾಗಿದ್ದು ಮೇಲೆ ಹೀಗೆ ಶೃಂಗ ಸೇರಿಕೊಂಡಿರುತ್ತೆ. ಈ ಬೆಟ್ಟ ಹಾಗೆಲ್ಲ ಹೀಗೆ ಇದೆ, ತೆಳಗೆ ಶೃಂಗವಿದೆ, ಮೇಲೆ ವಿಸ್ತಾರವಾಗಿದೆ. ಎಷ್ಟು ಮೇಲೆ ವಿಸ್ತಾರವಾಗಿದೆ ಅಂತಂದರೆ ಮೂವತ್ತ್ಮೂರು ಸಾವಿರ ಯೋಜನದಷ್ಟು ವಿಸ್ತಾರವಾಗಿರ್ತಕ್ಕಂಥ ಬಂಗಾರದ ಭೂಮಿ ಅದು.
ಪೇರ್ ಪರ್ವತರಾಟ್, ಮೇರು ಪರ್ವತರಾಟ್. ಅದರೊಳಗೆ ದೇವತೆಗಳ ಉದ್ಯಾನವಿದೆ, ನಂದನವನವಿದೆ. ಅಲ್ಲಿ ಏನು ಅತ್ಯದ್ಭುತವಾಗಿರ್ತಕ್ಕಂಥದ್ದು ಏನು ಹೇಳಲಿ ನಾನು ನಿನಗೆ? ದೇವಲೋಕದೊಳಗೆ ನಕ್ಷುತ್ ಪಿಪಾಸೆ, ಹಸಿವೆ ನೀರಡಿಕೆಗಳಿಲ್ಲ. ನ ಗ್ಲಾನಿಹಿ, ಮುಖ ಬಾಡಿತು ಅಂತ ಇಲ್ಲ. ಶೀತೋಷ್ಣೆ, ಬಹಳ ಚಳಿ ಆಯಿತು, ಬಹಳ ಬಿಸಿಲಾಯಿತು, ಹ್ಞೂ ಹ್ಞೂ ಇಲ್ಲವೇ ಇಲ್ಲ, ಅಲ್ಲಿ ಇಲ್ಲವೇ ಇಲ್ಲ. ಅದ್ಭುತವಾಗಿರುವಂಥದ್ದು. ಭಯವಿಲ್ಲ, ಬೀಭತ್ಸ ಇಲ್ಲ, ಅಶುಭವಾದದ್ದು ಯಾವುದೂ ಇಲ್ಲ, ರೋಗವಿಲ್ಲ. ಮನಸ್ಸಿನೊಳಗೆ ಏನು ಅಪೇಕ್ಷೆ ಪಡ್ತಾನೆ ಅದೆಲ್ಲ ಸ್ವರ್ಗದೊಳಗೆ ಒಲಿದು ಬರ್ತದೆ. ನ ಶೋಕೋ ನ ಜರಾ ತತ್ರ, ಶೋಕ ದುಃಖವಿಲ್ಲ, ಮುಪ್ಪು ಇಲ್ಲ. ಇನ್ನೇನು ಹೇಳಿ ನಾನು? ತೈಜಸಾನಿ ಶರೀರಾಣಿ ಭವಂತತ್ರೋಪಪದ್ಯತಾಂ, ದಿವ್ಯವಾದ ತೇಜೋಮಯವಾಗಿರ್ತಕ್ಕಂಥ ಶರೀರ ಬರುತ್ತೆ. ತಂದೆ ತಾಯಿಗಳ ಮುಖಾಂತರ ಹುಟ್ಟಿದ ಈ ಶರೀರವಲ್ಲ, ದಿವ್ಯವಾಗಿರ್ತಕ್ಕಂಥ ತೇಜೋ ಶರೀರ. ಕರ್ಮಜಾನ್ಯೇವ, ನಾನು ಹೇಗೆ ಕರ್ಮವನ್ನು ಮಾಡಿದ್ದೇನೆ ಆ ಕರ್ಮಕ್ಕೆ ಅನುಗುಣವಾದ ಅತ್ಯದ್ಭುತವಾಗಿರ್ತಕ್ಕಂಥ ಶರೀರ ಬರ್ತದೆ. ನ ಮಾತೃ ಪಿತೃಜಾನಿ, ತಂದೆ ತಾಯಿಗಳಿಂದ ಹುಟ್ಟಿದ ಶರೀರವಲ್ಲ. ನ ಸಂಸ್ವೇದ, ಬೆವರು ಬರುವುದಿಲ್ಲ. ನ ದೌರ್ಗಂಧ್ಯಂ, ಮೈ ವಾಸನೆ ಇರುವುದಿಲ್ಲ. ಮಲಮೂತ್ರಗಳ ವಿಸರ್ಜನೆಯೇ ಆಗುವುದಿಲ್ಲ. ಅತ್ಯದ್ಭುತವಾಗಿರುವಂತಹದ್ದು. ಅಲ್ಲಿ ಮೇಲ್ಮೇಲೆ ಹೋದ ಹಾಗೆ ಇಂದ್ರನ ಲೋಕವಿದೆ, ಅದಕ್ಕೂ ಮೇಲೆ ಬ್ರಹ್ಮದೇವರ ಲೋಕವಿದೆ. ಇದು ಎಲ್ಲ ವೈಭವದ ಸ್ವರ್ಗ. ಆಯಿತು, ಸ್ವರ್ಗವೇನೋ ಭಾರಿ ಆಯಿತು. ಸ್ವರ್ಗದಲ್ಲಿ ಬಂದವರು ಹೇಗಿರ್ತಾರೆ ಅಂತಂದರೆ, ಎಷ್ಟು ಕರ್ಮವನ್ನು ಮಾಡಿದ್ದಾರೆ ಅಷ್ಟೆಲ್ಲ ದಿನಗಳವರೆಗೆ ವೈಭವದಿಂದ ಅನುಭವವನ್ನು ಮಾಡೋದೇ ಮಾಡೋದೇ ಮಾಡೋದೇ. ಅಲ್ಲಿ ಹೊಸ ಕರ್ಮ ಮಾಡುವುದಕ್ಕೆ ಆಪ್ಷನ್ ಇಲ್ಲ, ಹೊಸ ಗಳಿಕೆ ಸ್ವರ್ಗದಲ್ಲಿ ಇಲ್ಲ. ಏನು ಗಳಿಸಿ ಹೋಗಿದ್ದಾನೆ ಚೆನ್ನಾಗಿ ತಿನ್ನೋದು, ಕೈ ಖಾಲಿ ಆಯಿತು ಅಂದರೆ ಅಲ್ಲಿಂದ ತಳ್ಳಿ ಬಿಡ್ತಾರೆ. ಇಂತಹದ್ದು ಸ್ವರ್ಗ ಅಂತ ಹೇಳಿದಾಗ ಋಷಿಗಳು ಕೇಳ್ತಾರೆ, ಸ್ವರ್ಗದ ಗುಣವೇನೋ ನೀನು ಬಹಳ ಹೇಳಿದಿ, ಸ್ವರ್ಗದಲ್ಲಿಯ ದೋಷಗಳೇನಿವೆ ಅದನ್ನು ಹೇಳಲ್ಲ ನನಗೆ. ಸ್ವರ್ಗದಲ್ಲಿಯ ದೋಷಗಳನ್ನು ಹೇಳು ಅಂತಂದರೆ, ನಚಾನ್ಯತ್ ಕ್ರಿಯತೆ ಕರ್ಮ ಮೂಲಚ್ಛೇದೇ ನ ಭುಜ್ ಏತತ್ ಸ್ವರ್ಗ ಸುಖಂ ವಿಪ್ರ ಲೋಕ ನಾನಾ ವಿಧಾಸ್ತತ ಗುಣಾ ಸ್ವರ್ಗಸ್ಯ ಪ್ರೋಕ್ತಾಸ್ತೆ ದೋಷಾನಪಿ ನಿಬೋಧ ಮೇ. ಇಷ್ಟು ಗುಣಗಳನ್ನು ಹೇಳಿದ್ದೇನೆ, ಇನ್ನು ದೋಷವನ್ನು ಹೇಳ್ತೇನೆ ಕೇಳಿಲ್ಲಿ. ನಚಾನ್ಯತ್ ಕ್ರಿಯತೆ ಕರ್ಮ, ಅಲ್ಲಿ ಹೊಸ ಕರ್ಮವನ್ನು ಮಾಡುವುದಕ್ಕೆ ಆಸ್ಪದವೇ ಇಲ್ಲ ಸ್ವರ್ಗದಲ್ಲಿ. ಸ್ವರ್ಗಸ್ಥರಾದ ಸ್ವರ್ಗದ ದೇವತೆಗಳಿಗೆ ಅವರು ಕರ್ಮಗಳನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಸಂಬಂಧವಿಲ್ಲ. ನಮಗೆ ಸ್ವರ್ಗವೇನಿದೆ ಅದು ಕೇವಲ ಭೋಗಭೂಮಿ, ಅಲ್ಲಿ ಭೋಗ ಮಾತ್ರ ಮಾಡೋದೇ ಹೊರತು ಅಲ್ಲಿ ಕರ್ಮ ಮಾಡುವ ಆಸ್ಪದವೇ ಇಲ್ಲ. ಅಲ್ಲಿ ಏನು ಕರ್ಮ ಮಾಡಿದರೂ ಏನು ಫಲ ಸಿಗೋದಿಲ್ಲ. ಆದ್ದರಿಂದಾಗಿ ಭೋಗಭೂಮಿಗೆ ಹೋಗಬಾರ್ದು, ಭೋಗಭೂಮಿಯಲ್ಲಿ ಕರ್ಮಗಳನ್ನು ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ತೇವೆ.
ಏನ್ ಕೃತಸ್ಯ ಕರ್ಮಣಸ್ತತ್ರ ಭುಜ್ಯತೆ ಯತ್ಫಲಂ ದಿವೆ. ಭೂಮಿ ಮೇಲೆ ಇರುವಾಗ ಎಷ್ಟು ಕರ್ಮಗಳನ್ನು ಮಾಡಿದ್ದಾನೆ ಅಷ್ಟು ಭೋಗವನ್ನು ಮಾಡ್ತಾನೆ. ಕೆಟ್ಟ ಕೆಲಸವನ್ನು ಮಾಡಿದರೆ ನರಕದಲ್ಲಿ ದುಃಖವನ್ನು ಅನುಭವಿಸ್ತಾನೆ, ಒಳ್ಳೆ ಕರ್ಮಗಳನ್ನು ಮಾಡಿದರೆ ಸ್ವರ್ಗದಲ್ಲಿ ಭೋಗವನ್ನು ಅನುಭವಿಸ್ತಾನೆ. ಆದರೆ ಹೊಸ ಕರ್ಮ ಮಾಡಲಿಕ್ಕೆ ಅಲ್ಲಿ ಇಲ್ಲ. ಮೂಲಚ್ಛೇದೇನ ಭಜ್ಯತೆ. ಯಾವಾಗ ಮಾಡಿದ ಕರ್ಮ ತೆಳಗಿಂದ ಮಾಡಿಕೊಂಡು ಒಯ್ದ ಕರ್ಮ ಖಾಲಿ ಆಯಿತೋ ಅಲ್ಲಿಂದ ಅವನು ಬುಡನೇ ಅಳ್ಳಾಡಿತು, ಅವನು ಮತ್ತೆ ತಿರುಗಿ ತೆಳಗೆ ದೊಪ್ಪ ಅಂತ ಬಿದ್ದ ಅಂತ ಅರ್ಥ. ಇದು ದೊಡ್ಡದಾಗಿರ್ತಕ್ಕಂಥ ದೋಷ, ಮೊಟ್ಟ ಮೊದಲನೇ ದೋಷ ಸ್ವರ್ಗದ್ದು ಅಂತ ಹೇಳಿ ಆ ಬ್ರಹ್ಮ ಭವನಾದೇತೇ ದೋಷ ಮೌದ್ಗಲ್ಯ ದಾರುಣಾಹ. ಈ ಎಲ್ಲ ಈ ಪ್ರಧಾನವಾದ ದೋಷವೇನಿದೆ ಮೇಲಿನ ಲೋಕಗಳಿಂದ ಹಿಡಿದುಕೊಂಡು ಎಲ್ಲ ಲೋಕಗಳಲ್ಲೂ ಇದೆ. ಶುಭಾಶುಭ ಯೋಗೇನ ಮನುಷ್ಯೇಷು ಉಪಜಾಯತೆ ತತ್ರಾಪಿ ಹೆಸ ಮಹಾಭಾಗ ಕುಲೇ ಮಹತಿ ಜಾಯತೆ. ಎಷ್ಟು ಶುಭ ಕರ್ಮಗಳನ್ನು ಮಾಡಿದ್ದಾನೆ, ಸ್ವರ್ಗದಲ್ಲಿ ಇರ್ತಾನೆ. ಏನು ಆ ತೆಳಗೆ ಮಾಡಿದ ಶುಭ ಕರ್ಮದ ಪ್ರಭಾವದಿಂದಲೇನೆ ಒಳ್ಳೆ ಕುಲದೊಳಗೆ ಹುಟ್ಟಿ ಬರ್ತಾನೆ. ಇಷ್ಟೇ ಗುಣ. ಅಲ್ಲೂ ಕೆಟ್ಟ ಕರ್ಮವನ್ನು ಮಾಡಿದ್ದ ಅಂತ ಆದರೆ ಮತ್ತು ಕೆಟ್ಟ ಯೋನಿಗಳಲ್ಲೇನೆ ಹುಟ್ಟಿ ಬರ್ತಾನೆ. ಇದರಲ್ಲಿ ಬೇರೆ ಆಸ್ಪದವಿಲ್ಲ. ಇಹ ಯತ್ ಕ್ರಿಯತೆ ಕರ್ಮ ತತ್ಪರತ್ರೋಪಭುಜ್ಯತೆ ಕರ್ಮಭೂಮಿ ರಿಯಂ ಬ್ರಹ್ಮನ್ ಫಲಭೂಮಿ ರಸೋ ಮತ. ಕೊನೆಗೆ ಒಂದು ಮಾತನ್ನು ಮಹಾಭಾರತ ಸ್ಪಷ್ಟವಾಗಿ ಪಡಿಸತ್ತೆ. ಇಹ ಯತ್ ಕ್ರಿಯತೆ ಕರ್ಮ, ಇಲ್ಲಿ ಏನು ಕರ್ಮವನ್ನು ಮಾಡಲ್ಪಟ್ಟಿದೆ ಅದನ್ನು ಸ್ವರ್ಗದೊಳಗೆ ಚೆನ್ನಾಗಿ ಭೋಗ ಮಾಡ್ತಾನೆ. ಯಾಕೆ? ಈ ಭೂಮಿ ಕರ್ಮಭೂಮಿ, ಆ ಭೂಮಿ ಫಲಭೂ ಫಲಭೂಮಿ. ಇಲ್ಲಿ ಕ ಮಾಡಿದ ಕರ್ಮಕ್ಕೆ ಅಲ್ಲಿ ವೈಭವದ ಫಲ ಸಿಗತ್ತೆ. ಫ ಅಲ್ಲಿ ಕರ್ಮ ಕರ್ಮದ ಅವಸಾನ ಅಲ್ಲಿ ಆಯಿತು ಅಂದರೆ ತಿರುಗಿ ತೆಳಗೆ ಕಳಿಸ್ತಾರೆ, ಮತ್ತೆ ಕರ್ಮ ಮಾಡು, ಮತ್ತೆ ಹೋಗು, ಇದುವೇ ರಿಪೀಟ್ ಆಗ್ತಾ ಇರುತ್ತೆ. ಇದು ದೋಷ ಅಂತ ಇಷ್ಟು ಹೇಳಿದಾಗ ಮುದ್ಗಲರು ಹೇಳ್ತಾರೆ, ಮಹಾಂತಸ್ತ್ವಮೀ ದೋಷಾಸ್ತ್ವಯ ಸ್ವರ್ಗಸ್ಯ ಕೀರ್ತಿತಾ. ಅಲ್ಲೋ ಮಹಾರಾಯ, ಗುಣ ನೂರಾರು ಗುಣಗಳನ್ನು ಹೇಳಿದೆ, ನೀನು ಒಂದೇ ದೋಷ ಹೇಳಿದೆ, ಆದರೆ ಆ ಒಂದೇ ದೋಷ ಈ ನೂರಾರು ಗುಣಗಳನ್ನು ಮೀರಿ ನಿಂತಿರ್ತಕ್ಕಂಥ ದೊಡ್ಡದಾಗಿದೆ ಅಲ್ವಾ. ನಾನು ಈ ತರಹದ ಸ್ವರ್ಗಕ್ಕೆ ಬರುವುದಿಲ್ಲ, ಕಷ್ಟಪಟ್ಟು ನಾನು ಸಾಧನೆ ಮಾಡಿದ್ದು ಏನು, ಆ ಸ್ವರ್ಗದೊಳಗೆ ಬಂದು ಭೋಗ ಮಾಡಿ ಮತ್ತೆ ಭೂಮಿಗೆ ಬಂದ್ರೆ ನಾನೇಕೆ ಬರಲಿ, ಯಾಕೆ ಬರೋದಿಲ್ಲ, ಹೋಗಾಚೆ ಸ್ವರ್ಗಕ್ಕೆ ನಾನು ಬರುವುದಿಲ್ಲ ಅಂತ ಹೇಳಿಬಿಡ್ತಾರೆ. ನಿರ್ದೋಷ ಏವ ಯಸ್ತ್ವನ್ಯೋ ಲೋಕಂ ತಂ ಪ್ರಬದಸ್ವಮ. ಅಲ್ಲ, ಯಾಕೆ ಬರೋದಿಲ್ಲ? ಹಾಗಾದರೆ ಯಾವ ಈ ಒಂದು ದೋಷವೂ ಇಲ್ಲದೆ ಇರತಕ್ಕಂತಹ ಯಾವುದಾದ್ರೂ ಲೋಕವಿದ್ದರೆ ಹೇಳು ಅಂತ ಹೇಳಿದಾಗ ದೇವದೂತ ಹೇಳ್ತಾನೆ, ಬ್ರಹ್ಮಣ ಸದನಾದೂರ್ಧ್ವಂ ತದ್ವಿಷ್ಣೋ ಪರಮಂ ಪದಂ. ಬ್ರಹ್ಮದೇವರ ಮನೆಯ ಮೇಲೆ, ಬ್ರಹ್ಮಲೋಕದ ಮೇಲೆ ಇನ್ನೊಂದು ಲೋಕವಿದೆ. ಆ ಲೋಕ ತದ್ವಿಷ್ಣೋ ಪರಮಂ ಪದಂ, ಪರಮ ಪದವಿ ಅದು, ಮೋಕ್ಷ ಪದವಿ ಅದು.
ಅಲ್ಲಿ ಹೋದರೆ ಮಾತ್ರ ಯಾವ ದೋಷಗಳಿಲ್ಲ, ಶುದ್ಧವಾದದ್ದು, ಸನಾತನವಾದದ್ದು, ಸ್ವಯಂ ಜ್ಯೋತಿರೂಪವಾದದ್ದು. ನ ತತ್ರ ವಿಪ್ರಗಚ್ಚಂತಿ ಪುರುಷಾಃ ವಿಷಯಾತ್ಮಕಾಃ. ವಿಷಯ ಭೋಗಗಳಲ್ಲಿ ಆಸಕ್ತರಾಗಿರುವವರು ಯಾರೂ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ದಂಭ, ಲೋಭ, ಮಹಾಕ್ರೋಧ ಇತ್ಯಾದಿ ದೋಷಗಳು ಉಳ್ಳವರು ಯಾರು ಆ ವಿಷ್ಣು ಪದವಿಗೆ ಹೋಗುವುದಲ್ಲ, ವಿಷ್ಣುವನ್ನು ನೆನೆಸ್ಲಿಕ್ಕೂ ಆಗುವುದಿಲ್ಲ. ನಾನ್ಯಾಕೆ ನೆನೆಸ್ಬೇಕು ಅಂತಾರೆ. ನಿರ್ಮಮಾಹ ಮಮಕಾರ ಇಲ್ಲದೆ ಇರುವ, ನಿರಹಂಕಾರ ಅಹಂಕರ್ತೃತ್ವಾಭಿಮಾನವಿಲ್ಲದೆ ಇರುವ, ಸಂಯತೇಂದ್ರಿಯ ವಿರಕ್ತ ಶಿಖಾಮಣಿಗಳಾಗಿರ್ತಕ್ಕಂಥ ಯಾರು ತತ್ವಜ್ಞಾನಿಗಳಿದ್ದಾರೋ, ಧ್ಯಾನ ಯೋಗ ಪರಾಶ್ಚೈವ ತತ್ರ ಗಚ್ಚಂತಿ ಮಾನವ. ಧ್ಯಾನ ಯೋಗ, ಧ್ಯಾನವೆಂಬ ಉಪಾಯದೊಳಗೆ ಅಖಂಡವಾಗಿ ದೇವರನ್ನು ಧ್ಯಾನ ಮಾಡ್ತಾ ಚಿಂತನೆಯನ್ನು ಮಾಡುವಂಥ ಯಾವ ವ್ಯಕ್ತಿಗಳಿದ್ದಾರೆ, ಆ ಧ್ಯಾನದೊಳಗೆ ದೇವರನ್ನು ಅಪರೋಕ್ಷ ಜ್ಞಾನವನ್ನು ಮಾಡಿಕೊಂಡವರು ಯಾರಿದ್ದಾರೋ ಅವರು ಮಾತ್ರ ವೈಕುಂಠಕ್ಕೆ ಹೋಗ್ತಾರೆ. ಅಲ್ಲಿ ಈ ದೋಷವೂ ಇಲ್ಲ. ಒಮ್ಮೆ ಅಲ್ಲಿ ಹೋಗಿಬಿಟ್ರೆ ಆಯಿತು, ಅಲ್ಲಿಂದ ತಿರುಗಿ ಬರುವ ಆಸ್ಪದವೇ ಇಲ್ಲ ಅಂತ ಇಷ್ಟು ಹೇಳಿದಾಗ ವೇದವ್ಯಾಸ ದೇವರು ಧರ್ಮರಾಜನಿಗೆ ಹೇಳ್ತಾರೆ, ದೇವದೂತ ನಮಸ್ತೇಸ್ತು ಗಚ್ಚ ತಾತ ಯಥಾ ಸುಖಂ. ಮಹಾರಾಯ ದೇವದೂತ, ನೀನ್ ಬೇಡ, ನಿನ್ನ ಸ್ವರ್ಗ ಬೇಡ, ನೀನು ಹೊರಡು, ನಿನಗೆ ನಮಸ್ಕಾರ ಅಂತೇಳಿ ವಿನಯದಿಂದ ನಮಸ್ಕಾರ ಮಾಡಿ, ತಿರಸ್ಕಾರ ಮಾಡಿ ಅಲ್ಲ, ವಿನಯದಿಂದ ನಮಸ್ಕಾರ ಮಾಡಿ ಕಳಿಸ್. ಅವನಂತಾನೆ ಸ್ವರ್ಗ ಬೇಡ ಅಂತೀಯಲ್ಲೋ ಮಹಾರಾಯ. ಹೌದು, ನನಗೆ ಸ್ವರ್ಗ ಬೇಡ, ಯಾವ ದೋಷವೂ ಇಲ್ಲದೆ ಇರುವಂತಹ ಮಹಾದೋಷೇಣ ಮೇ ಕಾರ್ಯಂನೇ ಸ್ವರ್ಗೇಣ ಸುಖೇನವ, ಏನ ಭಾರೀ ದೋಷದಿಂದ ಯುಕ್ತವಾಗಿರ್ತಕ್ಕಂಥ ಈ ಸ್ವರ್ಗ ಸುಖವನ್ನು ತೆಗೆದುಕೊಂಡು ಏನು ಮಾಡೋಣ, ಕೊನೆಗೆ ಪಾತನ ಅಂತೆ, ಕೊನೆಗೆ ಕೆಳಗೆ ಬೀಳುವುದೇ ಇದೆಯಲ್ವಾ. ಆದ್ದರಿಂದ ನನಗೆ ಈ ಸ್ವರ್ಗ ಬೇಡ. ಯತ್ರಗತ್ವ ಎಲ್ಲಿ ಹೋಗುವುದರಿಂದ ಬೀಳ್ತೇನೆ ಅನ್ನೋ ಭಯವಿಲ್ಲ, ಚ್ಯುತನಾಗ್ತೇನೆ ಅನ್ನೋ ಭಯವಿಲ್ಲ, ಸಂಸಾರದ ಯಾವ ತಾಪತ್ರಯಗಳು ಇರೋದಿಲ್ಲಲ್ವ, ಅಂತಹ ಮೋಕ್ಷ ಪದವಿಗೆ ನಾನು ಹೋಗ್ತೇನೆ, ಅದಕ್ಕಾಗಿ ನಾನು ಇನ್ನೂ ಹೆಚ್ಚಿನ ವಿರಕ್ತನಾಗಿ ಧ್ಯಾನ ಮಾಡಲಿಕ್ಕೆ ತೊಡಗ್ತೇನೆ ಅಂತ ಹೇಳಿದ ಮುದ್ಗಲ ಋಷಿ ಪುಣ್ಯಾತ್ಮ ಶೀಲೋಂಚ ವೃತ್ತಿಂ ಉತ್ಸೃಜ್ಯ. ಇಲ್ಲಿಯವರೆಗೆ ಕೃಷಿ ಭೂಮಿಯಲ್ಲಿ ಬಿದ್ದ ಧಾನ್ಯಗಳನ್ನು ತಂದು, ಸಂತೆಯಲ್ಲಿ ಬಿದ್ದಿರುವ ಧಾನ್ಯಗಳನ್ನು ತಂದು ಊಟ ಮಾಡುವ ಬ್ರಾಹ್ಮಣ ಆ ವೃತ್ತಿಯನ್ನೂ ತ್ಯಾಗ ಮಾಡಿ ಕಂದ ಮೂಲಗಳನ್ನು ತಿನ್ನುವುದನ್ನು ರೂಢಿಸಿಕೊಂಡು ತಾನು ತಪಸ್ಸಿಗೆ ಹೋಗಿಬಿಡ್ತಾನೆ ಮುದ್ಗಲ ಋಷಿ. ಆದ್ದರಿಂದಾಗಿ ಧರ್ಮರಾಜ, ನಿನಗೆ ವಿಹಿತವಾದ ಕರ್ಮವನ್ನು ನೀನು ಮಾಡು. ನಿನಗೆ ಸ್ವರ್ಗಕ್ಕಾಗಿ ಕರ್ಮಗಳು ಬೇಡ, ವಿಷ್ಣು ಲೋಕಕ್ಕಾಗಿ ಕರ್ಮಗಳನ್ನು ಮಾಡು. ವಿಷ್ಣು ಲೋಕಕ್ಕಾಗಿ ಕರ್ಮ ಯಾವ ಕರ್ಮ ಅಂತಂದ್ರೆ ನಿನಗೆ ವಿಹಿತವಾದ ಕರ್ಮ. ನಿನಗೆ ವಿಹಿತವಾದ ಕರ್ಮ ಯಾವುದು? ದುಷ್ಟರನ್ನು ಸೋಲಿಸುವುದು, ದುಷ್ಟರನ್ನು ಸಂಹಾರವನ್ನು ಮಾಡುವುದು, ಧರ್ಮವನ್ನು ರಕ್ಷಣೆಯನ್ನು ಮಾಡುವುದೇ ನಿನ್ನ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವಿದೆ. ವರ್ಷ ತ್ರಯೋದಶ ದೂರ್ಧ್ವಂ ವೇತುತೆ ಮನಸೋಜ್ವರ.
ಹದಿಮೂರು ವರ್ಷಗಳು ಮುಗಿದ ಕೂಡಲೇ ನಿನ್ನ ಮಾನಸಿಕ ಜ್ವರವೆಲ್ಲ ಪರಿಹಾರವಾಗತ್ತೆ. ಅರ್ಥಾತ್ ಇನ್ನ ಎಂಟು ತಿಂಗಳಿಗೆ ವನವಾಸ ಮುಗಿಯುತ್ತೆ. ಅದಾದ ಮೇಲೆ ಇನ್ನ ಒಂದು ವರ್ಷ ಅಜ್ಞಾತವಾಸವಿದೆ. ಅಷ್ಟು ಮುಗೀತು, ನಿನ್ನ ಎಲ್ಲ ಮಾನಸಿಕ ಜ್ವರಗಳೂ ಕೂಡ ಪರಿಹಾರವಾಗತ್ತೆ. ಸಾಧ್ಯವಿದ್ದಷ್ಟು ತಪಸ್ಸಿನೊಳಗೆ ಜಪದೊಳಗೆ ನೀನು ಭಾಗಿಯಾಗು ಎಂಬುದಾಗಿ ವೇದವ್ಯಾಸ ದೇವರು ಹೇಳಿ, ನಾನು ಮತ್ತೆ ನಾನು ನಿನಗೆ ಸಿಗ್ತೇನೆ ಅಂತ ಹೇಳಿ ಅದ್ಭುತ ರೀತಿಯಾದ ಉಪದೇಶವನ್ನು ಮಾಡಿ, ಧರ್ಮಗಳಲ್ಲಿ ಶ್ರೇಷ್ಠವಾದದ್ದು ದಾನ, ಆ ದಾನದಲ್ಲೂ ಅತ್ಯುತ್ತಮವಾದ ದಾನ ಅದ್ಭುತವಾದದ್ದು ಅನ್ನದಾನ, ಅನ್ನದಾನಕ್ಕೂ ಮಿಗಿಲಾದದ್ದು ಯಾವುದು ಅಂತಂದರೆ ದೇವರ ಧ್ಯಾನವನ್ನು ಮಾಡುವುದು ಎಂಬುದಾಗಿ ವೇದವ್ಯಾಸ ದೇವರು ತಿಳಿಸಿದಾಗ ಧರ್ಮರಾಜ ಇನ್ನೂ ವಿಶೇಷ ರೀತಿಯಿಂದ ದೇವರ ಧ್ಯಾನದಲ್ಲಿ ತಾನು ಉದ್ಯುಕ್ತನಾಗ್ತಾನೆ ಎಂಬುದಾಗಿ ತಿಳಿಸ್ತಾರೆ. ಇನ್ನು ಮುಂದೆ ಹೊಸ ಉಪಪರ್ವ ಪ್ರಾರಂಭವಾಗುತ್ತೆ, ದ್ರೌಪದಿ ಹರಣ ಪರ್ವ. ದ್ರೌಪದಿಯನ್ನು ಅಪಹಾರ ಮಾಡುವುದಕ್ಕಾಗಿ ಸೈಂಧವ ತಾನು ಬರ್ತಾನೆ. ಮತ್ತೊಂದು ಪಾಂಡವರಿಗೆ ದೊಡ್ಡದಾದ ಆಘಾತವಾಗುತ್ತೆ. ಅದರಿಂದಲೂ ಕೂಡ ಎಷ್ಟು ಸುಲಭದೊಳಗೆ ಪಾರಾಗಿ ಬರ್ತಾರೆ ಎನ್ನುವ ದೇವರ ದಿವ್ಯವಾದ ಮಹಿಮೆಯನ್ನು ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ, ವಿಶ್ವಾವಸುನಾಮ ಸಂವತ್ಸರ ನಮ್ಮೆಲ್ಲರಿಗೂ ಕೂಡ ಉತ್ತಮವಾದ ಸುಖವನ್ನು ಕೊಟ್ಟು ದಿವ್ಯವಾದ ಐಶ್ವರ್ಯಗಳನ್ನೆಲ್ಲವನ್ನು ಒದಗಿಸಿಕೊಟ್ಟು ನಮ್ಮಿಂದ ಉತ್ಕೃಷ್ಟವಾದ ಸಾಧನೆಯನ್ನು ಮಾಡಿಸಲಿ. ಪ್ರತಿನಿತ್ಯವೂ ಶ್ರೀಮನ್ ಮಹಾಭಾರತ ಭಾಗವತದ ಶ್ರವಣವನ್ನು ಮಾಡಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು.